ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೃಂಗೇರಿಯ ಬಿಜಿಎಸ್ ಕಾಲೇಜಿನ ವಿದ್ಯಾರ್ಥಿಗಳು 100%ರಷ್ಟು ತೇರ್ಗಡೆ ಹೊಂದೋ ಮೂಲಕ ಸಾಧನೆ ಮಾಡಿದ್ದಾರೆ. ಈ ಕುರಿತು News Malnad ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡ ವಿದ್ಯಾರ್ಥಿಗಳು ಪರೀಕ್ಷೆಗೆ ನಡೆಸಿದ ತಯಾರಿ, ಶಿಕ್ಷಕರ ಪ್ರೋತ್ಸಾಹ ಮತ್ತು ಶಿಕ್ಷಣ ಸಂಸ್ಥೆಯಲ್ಲಿನ ಅನುಕೂಲತೆಗಳ ಕುರಿತಂತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ನಾನು ಸೆಕೆಂಡ್ PUಲಿ 592 ಸ್ಕೋರ್ ಮಾಡಿದ್ದೀನಿ ಹಾಗೂ ಡಿಸ್ಟಿಕ್ಕಿಗೆ ಸೆಕೆಂಡ್ ಬಂದಿದ್ದೀನಿ. I think ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾಕೆ ಅಂದರೆ ನನಗೆ ನಮ್ಮ ಪೇರೆಂಟ್ಸು ಮತ್ತು ನಮ್ಮ ಕಾಲೇಜಿಗೆ ಅದೊಂದು ಗೌರವ ತಂದು ಕೊಟ್ಟಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಇದೆ. ಮತ್ತು ಈ ಕಾಲೇಜಿನ ಎಜುಕೇಷನ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಫ್ಯಾಕಲ್ಟೀಸು ಯಾವುದೇ ಬೋರ್ಡ್ ಟೀಚರ್ಸ್ ಆಗಲಿ ಫ್ಯಾಕಲ್ಟೀಸ್ ಆಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಅದರಿಂದ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಸ್ಟೂಡೆಂಟ್ಸಿನ ಪೊಟೆನ್ಷಿಯಲ್ ಎಷ್ಟಿದೆಯೋ ಅಲ್ಲಿ ತನಕ ಓದೋಕ್ಕೆ ತುಂಬ ಸಹಾಯ ಆಗುತ್ತೆ.
ಇಲ್ಲಿ ಫ್ಯಾಕಲ್ಟೀಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಮತ್ತು 10:30 ತನಕ ಸ್ಟಡಿ ಅವರ್ಸ್ ಮಾಡ್ತಿದ್ದರು, ಅದು ತುಂಬ ಹೆಲ್ಪ್ ಆಯಿತು. ಏನೇ ಡೌಟ್ ಇದ್ರೂ ಕ್ಲಿಯರ್ ಮಾಡ್ತಿದ್ದರು. ಮತ್ತು ಪ್ರಿನ್ಸಿಪಲ್, ಡೀನ್ ಸರ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ದರು.
ಇಲ್ಲಿ ಟೀಚರ್ಸ್ ಸಪೋರ್ಟ್ ಭಾರಿ ಚೆನ್ನಾಗಿರುತ್ತೆ. ರಾತ್ರಿ 10:30ವರೆಗೂ ಇಲ್ಲೇ ಓದೋಕ್ಕಿರುತ್ತೆ. ಏನು ಬೇಕಾದ್ರೂ ಹೆಲ್ಪ್ ಮಾಡ್ತಾರೆ ಟೀಚರ್ಸು. ಟೀಚಿಂಗ್ ಸಖತ್ತಾಗಿರುತ್ತೆ. ಪೇರೆಂಟ್ಸ್ ಹೆಲ್ಪು ಚೆನ್ನಾಗಿದೆ. ಇಲ್ಲಿಗೆ ಬಂದರೆ ಒಳ್ಳೆ ರಿಸಲ್ಟ್ ತೆಗಿಬೋದು. ರಾತ್ರಿ 10:30ವರೆಗೂ ಟೀಚರ್ಸ್ ಇರ್ತಾರೆ. ಏನು ಡೌಟ್ ಇದ್ದರೂ ಕ್ಲಿಯರ್ ಮಾಡ್ಕೊಬೋದು. ಒಳ್ಳೆ ಹೆಲ್ಪ್ ಮಾಡ್ತಾರೆ. ನಿಮ್ಗೇನು ಡೌಟ್ ಇದ್ದರೂ ಆರಾಮಾಗಿ ಕ್ಲಿಯರ್ ಮಾಡ್ಬೋದು.
ಪೇರೆಂಟ್ಸಿಂದ ಯಾವುದೇ ಥರ ಒತ್ತಡ ಇರಲಿಲ್ಲ, ಫುಲ್ ಸಪೋರ್ಟ್ ಮಾಡ್ತಿದ್ದರು. ಟೀಚರ್ಸ್ ಕೂಡ ಅಷ್ಟೇ, ಪ್ರೆಷರ್ ಹಾಕಿಲ್ಲ. ಸ್ಟಡಿ ಅವರ್ಸ್ ಅಂತಂದರೆ 10:30 ತನಕ ಸ್ಟಡಿ ಅವರ್ಸ್ ಮಾಡ್ತಿದ್ದರು. ಆ್ಯಂಡ್ ಮಾರ್ನಿಂಗ್ ಕೂಡ ಎದ್ದು ಓದ್ತಾ ಇದ್ವಿ.
2024-25ನೇ ಸಾಲಿನಲ್ಲಿ ಕಾಲೇಜಿಗೆ ಒಳ್ಳೆ ಫಲಿತಾಂಶ ಬಂದಿತ್ತು. 208 ಮಕ್ಕಳಲ್ಲಿ ಅಷ್ಟು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, 4 ಮಕ್ಕಳು ಜಿಲ್ಲಾ ಮಟ್ಟದಲ್ಲಿ ಸ್ಥಾನ ಪಡ್ಕೊಂಡಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಆದ್ವಿ ಹಾಗೂ ಲೋಹಿತ್ 592 ಅಂಕವನ್ನು ಪಡೆದು ಜಿಲ್ಲೆಗೆ ದ್ವಿತೀಯ ಸ್ಥಾನ ಹಾಗೂ ರಾಜ್ಯಕ್ಕೆ 8ನೇ ರ್ಯಾಂಕ್ ಪಡೆದಿದ್ದಾರೆ. ಹಾಗೆಯೇ ವಾಣಿಜ್ಯ ವಿಭಾಗದಲ್ಲಿ 100ಕ್ಕೆ 100 ಫಲಿತಾಂಶ ಬಂದಿತ್ತು. ಇಬ್ಬನಿ 593 ಅಂಕ ಪಡೆದು ಜಿಲ್ಲೆಗೆ ಪ್ರಥಮ ಹಾಗೂ ದೀಕ್ಷಾ 591 ಅಂಕ ಪಡೆದು ಜಿಲ್ಲೆಗೆ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಅಲ್ಲದೆ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಹಾಗೂ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ ಎಂದು ಪಿಯುಸಿ ವಿಭಾಗದ ಪ್ರಾಂಶುಪಾಲರಾಗಿರುವಂತಹ ನಾಗೇಶ್ ಹೇಳಿದರು. ಜೊತೆಗೆ ಶೈಕ್ಷಣಿಕ ಸಾಧನೆ ಕುರಿತು ಹಾಗೂ ದಾಖಲಾತಿ ಕುರಿತು ಮಾಹಿತಿ ನೀಡಿದರು.
2024-25ನೇ ಸಾಲಿನಲ್ಲಿ ನಮ್ಮ ಕಾಲೇಜಿಗೆ PU ಫಲಿತಾಂಶದಲ್ಲಿ ಒಳ್ಳೆಯ ಫಲಿತಾಂಶವನ್ನು ಮಕ್ಕಳು ತಂದುಕೊಟ್ಟಿದ್ದಾರೆ. ನಮ್ಮ ಕಾಲೇಜು ಈ ಒಂದು ವರ್ಷದಲ್ಲಿ 208 ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾಯಿದ್ದರು. ಅದರಲ್ಲಿ ಎಲ್ಲರೂ ಕೂಡ ಉತ್ತೀರ್ಣರಾಗೋದ್ರ ಜೊತೆಗೆ ಜಿಲ್ಲೆಗೆ 4 ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಮೊದಲನೇದಾಗಿ ವಿಜ್ಞಾನ ವಿಭಾಗದಲ್ಲಿ ಆದ್ವಿ 592 ಅಂಕಗಳನ್ನು ಗಳಿಸಿ ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದರೆ, ಇನ್ನೊಬ್ಬ ವಿದ್ಯಾರ್ಥಿ ಲೋಹಿತ್ ಕೂಡ 592 ಅಂಕಗಳನ್ನು ಗಳಿಸಿ ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇಬ್ಬರೂ ಕೂಡ ಸ್ಟೇಟಲ್ಲಿ 8ನೇ ರ್ಯಾಂಕನ್ನು ಪಡ್ಕೊಂಡಿದ್ದಾರೆ. ಹಾಗೆಯೇ ನಮ್ಮ ಕಾಮರ್ಸ್ ವಿಭಾಗದಲ್ಲಿ 100ಕ್ಕೆ 100 ಫಲಿತಾಂಶ ಬಂದಿದೆ. ಕಾಮರ್ಸ್ ವಿಭಾಗದಲ್ಲಿ ಇಬ್ಬನಿ 593 ಅಂಕಗಳನ್ನು ಗಳಿಸಿ ಜಿಲ್ಲೆಗೆ ಪ್ರಥಮ, ಹಾಗೆಯೇ ರಾಜ್ಯಕ್ಕೆ 6ನೇ ರ್ಯಾಂಕನ್ನು ಪಡ್ಕೊಂಡಿದ್ದಾಳೆ. ಇನ್ನೊಬ್ಬಳು ವಿದ್ಯಾರ್ಥಿನಿ ದೀಕ್ಷಾ ಕಾಮರ್ಸ್ನಲ್ಲಿ 591 ಅಂಕಗಳನ್ನು ಗಳಿಸಿ ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಕೂಡ ನಮ್ಮ ಕಾಲೇಜಿಗೆ ಬಂದಿದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸ್ನಲ್ಲೇ ತೇರ್ಗಡೆ ಆಗಿದ್ದಾರೆ. ಯಾರೂ ಕೂಡ ಸೆಕೆಂಡ್ ಕ್ಲಾಸ್ ಆಗಲಿ ಥರ್ಡ್ ಕ್ಲಾಸ್ ಆಗಲಿ ಪಾಸಾದಂಥ ವಿದ್ಯಾರ್ಥಿಗಳೇ ನಮ್ಮಲ್ಲಿ ಇಲ್ಲ. ಇದರ ಹಿಂದೆ ನಮ್ಮ ಸಂಸ್ಥೆಯ ಪರಮಪೂಜ್ಯ ಶ್ರೀ ಶ್ರೀ ಗುಣನಾಥ ಸ್ವಾಮೀಜಿಯವರ ಮಾರ್ಗದರ್ಶನ, ಹಾಗೆಯೇ ವಿಜ್ಞಾನ ವಿಭಾಗದ ಡೀನ್ ಅವರ ಶ್ರಮ ಮತ್ತು ನಮ್ಮೆಲ್ಲ ಅಧ್ಯಾಪಕ ಮಿತ್ರರ ಒಂದು ಶ್ರಮದಿಂದ ಈ ಕಾಲೇಜಿಗೆ ಪ್ರತಿ ವರ್ಷವೂ ಕೂಡ ಉತ್ತಮ ಫಲಿತಾಂಶ ಬರ್ತಾ ಇದೆ. ಹಾಗೆಯೇ ಈ ವರ್ಷವೂ ಕೂಡ ಅತ್ಯುತ್ತಮವಾದಂಥ ಫಲಿತಾಂಶ ಬಂದಿದೆ. ಇದರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ CET, NEET, JEE ಈ ಕಾಂಪಿಟೇಟಿವ್ ಕೋರ್ಸ್ಗಳಿಗೆ ಹೊರಗಡೆಯಿಂದ ಅತ್ಯಂತ ಅನುಭವಿ ಇರ್ತಕ್ಕಂಥ ಅಧ್ಯಾಪಕರನ್ನು ಕರೆಸಿ ಕಳೆದ ಒಂದು ವರ್ಷದಿಂದ ನಿರಂತರವಾದಂಥ ತರಬೇತಿಯನ್ನು ನೀಡ್ತಾ ಇದ್ದೇವೆ. ಅದರ ಪರಿಣಾಮವಾಗಿ ಕೂಡ ನಮಗೆ ಉತ್ತಮ ಫಲಿತಾಂಶ ಬಂದಿದೆ. ಅದರ ಜೊತೆಗೆ ನಮ್ಮಲ್ಲಿ ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಸಪ್ರೇಟಾಗಿ ಹಾಸ್ಟೆಲ್ ವ್ಯವಸ್ಥೆ ಇದೆ ಮತ್ತು ಒಳ್ಳೆಯ ಸ್ವಚ್ಛವಾದಂಥ ಒಂದು ಹಾಸ್ಟೆಲ್ನ ವಾತಾವರಣ ಇದೆ. ಈ ಭಾಗದಲ್ಲಿ ಒಂದು ಉತ್ತಮ ಸಂಸ್ಥೆಯಾಗಿ BGS science and commerce college ಇತ್ತೀಚಿನ ದಿನಗಳಲ್ಲಿ ಹೊರಹೊಮ್ತಾ ಇದ್ದು, ವರ್ಷದಿಂದ ವರ್ಷಕ್ಕೆ ನಮ್ಮ ದಾಖಲಾತಿ ಮತ್ತು ಫಲಿತಾಂಶ ಎರಡೂ ಕೂಡ ಉತ್ತಮವಾಗಿ ಬರ್ತಿರ್ತಕ್ಕಂಥದ್ದಕ್ಕೆ ನಮ್ಮೆಲ್ಲರಿಗೂ ಕೂಡ ಖುಷಿ ಇದೆ. ಇನ್ನು ಮುಂದಿನ ವರ್ಷದ ದಾಖಲಾತಿ ಕೂಡ ಈಗಾಗಲೇ ಪ್ರಾರಂಭವಾಗಿದ್ದು ಉತ್ತಮವಾದಂಥ ದಾಖಲಾತಿ ನಡೀತಾ ಇದೆ. ಪೋಷಕರು ನಮ್ಮ ಸಂಸ್ಥೆಯ ಒಂದು ಸಾಧನೆಯನ್ನು ಮನಗಂಡು ಹೆಚ್ಚು ವಿದ್ಯಾರ್ಥಿಗಳು ದಾಖಲಾಗಲು ಈಗಾಗಲೇ ಆಸಕ್ತಿಯನ್ನು ತೋರಿಸಿ ದಾಖಲಾತಿ ಪ್ರಾರಂಭ ಆಗಿದೆ. ಇನ್ನೊಮ್ಮೆ ನಾನು ಈ ಒಂದು ಫಲಿತಾಂಶ ಬರುವಲ್ಲಿ ಸಹಕರಿಸಿದಂಥ ನಮ್ಮ ಸಂಸ್ಥೆಯ ಪೂಜ್ಯರಿಗೆ ಮತ್ತೆಲ್ಲ ಸಿಬ್ಬಂದಿ ವರ್ಗದವರಿಗೆ, ವಾರ್ಡನ್ಗಳಿಗೆ ಮತ್ತೆಲ್ಲ ಕಾಂಪಿಟೇಟಿವ್ ಫ್ಯಾಕಲ್ಟಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಇನ್ನು ವಿದ್ಯಾರ್ಥಿಗಳ ಈ ಸಾಧನೆಯನ್ನ ಕಾಲೇಜಿನ ಡೀನ್ ಅವರು ಹಾಗೂ ಸಿಬ್ಬಂದಿ ವರ್ಗ ಅಭಿನಂದಿಸಿದ್ದಾರೆ. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.